Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಇರ್ಬೋದು, meesho ಇಷ್ಟು ಬ್ಯೂಟಿಫುಲ್ಲಾಗಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಮತ್ತು ಬಟ್ಟೆನೂ ಅಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಪ್ರೈಸ್ ಕೇಳಿದ್ರೆ ನಿಜವಾಗ್ಲೂ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಲ್ಲಿ ನನಗೆ ಸಿಕ್ಕಿದೆ ಈ ಬ್ಲೌಸ್ ಪೀಸ್ಗಳು. ನಾನು ಮೂರು ತರಿಸಿದ್ದೀನಿ. ಇದು ಪಿಂಕ್ ಪಿಂಕ್ ಕಲರಲ್ಲಿ ಬಂದಿದೆ, ನೋಡ್ತಾ ಇರ್ಬೋದು. ಇದು ನೆಟ್ಟೆಡಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ನಿಜವಾಗ್ಲೂ ನಾನು ಬೇರೆ ಕಡೆ ತುಂಬಾ ಲಾಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಾನು ಎಷ್ಟು ಬ್ಲೌಸು, ಒಂದು ಹತ್ತು ಬ್ಲೌಸ್ ಹೊಲಿಸ್ದೆ, ಎಲ್ಲ ಮಿಷಿನು ಎಂಬ್ರಾಯ್ಡ್ರಿ ಹೊಲಿಸ್ದೆ. ಒಂದೊಂದಕ್ಕೂ ಬಟ್ಟೆ ತಂದು ಮತ್ತು ಅದಕ್ಕೆ ನಾನು ಸ್ಟಿಚಿಂಗ್ ಆಗಲಿ ಮತ್ತು ಅದಕ್ಕೆ ಎಂಬ್ರಾಯ್ಡ್ರಿ, ಅದು ಮಿಷಿನ್ ವರ್ಕ್ ಆಗಿದ್ರೂ ತುಂಬಾ ಕಾಸ್ಟ್ ಬೀಳ್ತು. ಇದು ನನಗೆ ಆರಾಮಾಗಿ ತೊಗೋಬೋದು. ನಿಮಗೆ ಫುಲ್ ವೀಡಿಯೋ ಇದ್ರಲ್ಲಿ ತೋರಿಸ್ಬಿಟ್ಟು ಆಮೇಲೆ ಪ್ರೈಸ್ ಎಷ್ಟು ಅಂತ ನಿಮ್ಗೆ ಹೇಳ್ತೀನಿ ನಾನು, ಇದಕ್ಕೆ ಎಷ್ಟು ಕೊಟ್ಟೆ ಅಂತ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೆಲ್ಲ ಕೈ ಎಂಬ್ರಾಯ್ಡ್ರಿ ಮಾಡಿದ್ದಾರೆ ನೋಡಿ. ಮತ್ತು ತೋಳ್ಗೂ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಈ ಬಟ್ಟೆನೇ ನಾವು ಈ ಪೀಸ್ಗೆ ನಾವು ಟೂ ಹಂಡ್ರೆಡ್ ಕೊಡಬೇಕು, ಏಕೆಂದರೆ ಇದ್ರಲ್ಲಿ ನಾನು ಸ್ಟಿಚಿಂಗ್ ಮಾಡಿಸಿದ್ದೀನಿ ಈ ಥರ ನಾನು ಬಟ್ ಬಟ್ಟೆ ತಗೊಂಡು. ನೋಡಿ, ಇದು ಫುಲ್ ನೆಟ್ಟೆಡಲ್ಲಿ ಕೊಟ್ಟಿದ್ದಾರೆ. ಮತ್ತು ಕೆಳಗಡೆ ಬಂದು ಈ ಥರ ಕೊಟ್ಟಿದ್ದಾರೆ. ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಬೀಡ್ಸಲ್ಲಿ ಕೊಟ್ಟಿದ್ದಾರೆ. ಮತ್ತು ಫ್ರಂಟ್ಗೂ ಕೊಟ್ಟಿದ್ದಾರೆ ಈ ಥರ ವರ್ಕು ನೋಡಿ. ತುಂಬಾ ತುಂಬಾ ಇಷ್ಟ ಆಯಿತು ಇದಂತೂ ನನಗೆ. ತುಂಬಾ ಗ್ರ್ಯಾಂಡಾಗಿ ಬಂದಿದೆ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಂತ. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಟೂ ಹಂಡ್ರೆಡ್ ಕೊಟ್ಟಿದ್ದೀನಿ ಬಟ್ಟೆಗೇ. ಇದ್ರ ಪ್ರೈಸ್ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ರೇಟಲ್ಲಿ ಬಂದಿದೆ ನೋಡಿ. ಇದ್ರ ಪ್ರೈಸ್ ಬಂದು ಒಂಬೈನೂರ ಎಪ್ಪತ್ತೈದು ರೂಪಾಯಿ ಅಷ್ಟೇ ನೋಡಿ. ನಾನು ಈ ಫೋನ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ಹೊಡ್ಕೊಂಡಿದ್ದೀನಿ, ಆ ಫೋನಲ್ಲಿ ಬುಕ್ ಮಾಡಿದ್ದು ನೋಡಿ. ಇದರಲ್ಲಿ ಕಲರ್ ಆಪ್ಷನು ಐತೆ. ನಾನು ಈ ಪಿಂಕ್ ಕಲರ್ ತೊಗೊಂಡೆ, ರೆಡ್ಡು, ಬ್ಲೂ ಮತ್ತು ಪರ್ಪಲ್, ಗ್ರೀನ್ ಇಷ್ಟು ಕಲರ್ ಐತೆ. ಒಂದಕ್ಕಿಂತ ಒಂದು ಸೂಪರಾಗಿ ಬಂದಿದೆ ಮಾತ್ರ. ಇದು ಬಂದು ಜಸ್ಟು ಒಂಬೈನೂರ ಎಪ್ಪತ್ತೈದು ರೂಪಾಯಿ ಅಷ್ಟೇ. ಯಾರು ಕೊಡ್ತಾರೆ ಹೇಳಿ. ನೆಕ್ಸ್ಟು ಈ ಬ್ಲೂ ಕಲರ್ ತೊಗೊಂಡೆ. ಇದೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಬ್ಲೌ ಬ್ಲೌಸ್ಗೆ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ.
ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಮತ್ತು ಈ ಪ್ರೈಸಲ್ಲಿ ನಿಜವಾಗ್ಲೂ ಯಾ ಎಲ್ ಎಲ್ಲೂ ಮಾಡಿಕೊಡೋದಿಲ್ಲ ನಿಮಗೆ, ಅಷ್ಟು ವರ್ತು, ಆರಾಮಾಗಿ ತಗೋಬೋದು. ನೋಡಿ, ಬ್ಯಾಕ್ ಕೂಡ ಎಷ್ಟು ಗ್ರ್ಯಾಂಡಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ ಅಂತ. ತುಂಬಾ ಗ್ರ್ಯಾಂಡಾಗಿ ವರ್ಕ್ ಕೊಟ್ಟಿದ್ದಾರೆ. ಮತ್ತು ಫ್ರಂಟೂ ಅಷ್ಟೇ ನೋಡಿ, ಫ್ರಂಟ್ಗೂ ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ಇದು ಬಟ್ಟೆನೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ಬಟ್ಟೆ ಮಾತ್ರ. ಇದ್ರ ಪ್ರೈಸ್ ಬಂದು ಒಂಬೈನೂರ ಎಂಬತ್ತೈದು ರೂಪಾಯಿ ಅಷ್ಟೇ ನೋಡಿ. ಇದರಲ್ಲೂ ಕಲರ್ ಆಪ್ಷನ್ ಐತೆ. ನಾನು ಈ ಬ್ಲೂ ಕಲರ್ ಇಲ್ಲ ಅಂತ ಅಂದ್ಬಿಟ್ಟು ಬ್ಲೂ ಕಲರ್ ತೊಗೊಂಡೆ. ಇದರಲ್ಲೂ ಪಿಂಕು, ರೆಡ್ಡು ಮತ್ತು ಗ್ರೀನು, ಬಾಟಲ್ ಗ್ರೀನು ಇಷ್ಟು ಕಲರ್ಸ್ ಐತೆ. ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಬಂದು ಈ ಬ್ಲೌಸ್ ಇದು ನೋಡಿ. ಈಗೆಲ್ಲ ಟ್ರೆಂಡಿಂಗು ಅಂದರೆ ಕ್ರೇಪ್ ಸ್ಯಾರಿನೇ. ಈ ಕ್ರೇಪ್ ಸ್ಯಾರಿ ಅದರಲ್ಲೂ ಈ ಬ್ಲೂ ಕಲರ್ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಇದು ತೊಗೊಂಡೆ ನಾನು. ನನ್ನ ಹತ್ರ ಬ್ಲೂ ಕಲರ್ ಸ್ಯಾರಿ ಐತೆ, ಬ್ಲೌಸು ಅದು ಸ್ಟಿಚಿಂಗ್ ಮಾಡಿಸಿಲ್ಲ, ಮಾಡಿಸೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಇದು ಕಣ್ಣಿಗೆ ಬೀಳ್ತು, ಅದನ್ನೇ ಇದನ್ನೇ ತೊಗೊಂಡೆ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ. ಬೇರೆ ಕಡೆ ನೀವು ವರ್ಕ್ ಈ ಬಟ್ಟೆ ತೊಗೊಂಡು ಇದು ಟೂ ಹಂಡ್ರೆಡ್ ಈ ಬಟ್ಟೆಗೆ ಬೀಳುತ್ತೆ. ನೀವು ಬೇರೆ ಕಡೆ ನೀವು ಸ್ಟಿಚಿಂಗ್ ಮಾಡಿಸ್ತೀನಿ ಮತ್ತು ಈ ಫುಲ್ ಈ ಬಟ್ಟೆ ತೊಗೊಂಡು ಮತ್ತು ವರ್ಕೆಲ್ಲ ಮಾಡಿಸ್ತೀನಿ ಅಂದರೆ ತುಂಬಾ ಒಂದು ಮೂರು ಸಾವಿರ ಅಂತೂ ಗ್ಯಾರಂಟಿ ಆಗೇ ಆಗುತ್ತೆ. ಆರಾಮಾಗಿ ತೊಗೋಬೋದು. ಇದ್ರ ಪ್ರೈಸ್ ಕೇಳಿದ್ರು ನೀವು ಆಶ್ಚರ್ಯ ಪಡ್ತೀರಾ. ನೋಡಿ ಸ್ಲೀವ್ಗೂ ಅಷ್ಟೇ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಮಾತ್ರ. ಈ ಮುಂದ್ಗಡೆ ಫ್ರಂಟು ಅಷ್ಟೇ ನೋಡಿ. ನೋಡಿದ್ರಾ ಎಷ್ಟು ಗ್ರ್ಯಾಂಡಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ. ಮೇನ್ ಬಟ್ಟೆ ಚೆನ್ನಾಗಿರಬೇಕು. ಈ ಮೂರು ಬಟ್ಟೆನೂ ತುಂಬಾ ಚೆನ್ನಾಗಿದೆ. ಇದ್ರ ಕಾಸ್ಟ್ ಬಂದು ಎಂಟುನೂರ ಮೂವತ್ತ ಮೂರು ರೂಪಾಯಿ ಅಷ್ಟೇ. ನೋಡಿ, ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ. ಇದರಲ್ಲೂ ಅಷ್ಟೇ ಈ ಸೇಮ್ ಬಟ್ಟೆಲೇ ಈಗ ಈ ಬ್ಲೂ ಬಂದಿದೆಯಲ್ಲ, ಅದು ಚೇಂಜ್ ಇದೆ ಅಷ್ಟೇ. ಇದು ರೆಡ್ಡು, ಪಿಂಕು, ಪರ್ಪಲ್ಲು ಮತ್ತು ಬ್ಲೂ ಇಷ್ಟು ಕಲರಲ್ಲಿ ಸಿಗುತ್ತೆ ನಿಮಗೆ. ಆರಾಮಾಗಿ ತೊಗೋಬೋದು. ಎಂಟುನೂರ ಮೂವತ್ತ್ಮೂರು ರೂಪಾಯಿಗೆ ಯಾರು ಕೊಡ್ತಾರೆ ಹೇಳಿ? ಈ ಬಟ್ಟೆಗೆ ಇನ್ನೂರು ರೂಪಾಯಿ ಹೋಗುತ್ತೆ. ಅಂಥದ್ರಲ್ಲಿ ಇಷ್ಟು ಗ್ರ್ಯಾಂಡಾಗಿ ನಮಗೆ ವರ್ಕ್ ಕೊಟ್ಟಿದ್ದಾರೆ ಅಂದರೆ ಆರಾಮಾಗಿ ತೊಗೋಬೋದು. ನಾವು ಬೇರೆ ಕಡೆ ಎಲ್ಲ ಸ್ಟಿಚಿಂಗ್ ಮಾಡಿಸಿ ಹೊಲಿಸ್ತೀನಿ ಅಂದರೆ ತುಂಬಾ ಕಾಸ್ಟ್ ಆಗುತ್ತೆ. ಇದೆಲ್ಲ ವರ್ಕು ಗ್ರ್ಯಾಂಡಾಗಿರೋದ್ರಿಂದ ನಾನು ಕೇಳಿದ್ದೀನಿ, ಇದಕ್ಕೆಲ್ಲ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಗಂಟಲು ನಡೀತೈತೆ. ಮತ್ತು ನೋಡಿ, ಕೆಳಗಡೆನೂ ಈ ಥರ ಬೀಡ್ಸ್ ಕೊಟ್ಟಿದ್ದಾರೆ ಕ್ರಿಸ್ಟಲಲ್ಲಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಒಂದಕ್ಕಿಂತ ಒಂದು ಬ್ಲೌಸು ನಿಜವಾಗ್ಲೂ ತುಂಬಾ ಆರಾಮಾಗಿ ತಗೋಬೋದು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ಮಾಡಿ ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ, ನಿಮಗೂ ಬೇಕು ಅಂತ ಅಂದರೆ ಖಂಡಿತ ಲಿಂಕ್ ಅಂತ ನನಗೆ ಕಮೆಂಟ್ ಮಾಡಿ. ಖಂಡಿತ ನಾನು ಲಿಂಕ್ ಕಳಿಸ್ತೀನಿ, ಕಮೆಂಟಲ್ಲಿ ಹಾಕ್ತೀನಿ. ಒಂದು ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. Okay, bye.